ಎಲ್ಲರಿಗೂ ನಮಸ್ಕಾರ. 2008ರಲ್ಲಿ ನಡೆದಂಥ PU ಕಾಲೇಜ್ ಲೆಕ್ಚರರ್ ಪೋಸ್ಟಿನ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ವಿಷಯ ಅರ್ಥಶಾಸ್ತ್ರ, ಸಾರಿ, ರಾಜ್ಯಶಾಸ್ತ್ರ, ಪೇಪರ್ ಸೆಕೆಂಡು, ಪ್ರಶ್ನೆ 53ರಿಂದ. ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನದಲ್ಲಿ ಸೇರಿಸಿರುವುದು ಯಾವ ತಿದ್ದುಪಡಿ ಅಧಿನಿಯಮದ ಪ್ರಕಾರ? ಆಪ್ಷನ್ 1 40ನೇ ತಿದ್ದುಪಡಿ, ಎರಡನೆಯದು 43ನೇ ತಿದ್ದುಪಡಿ, ಮೂರನೇದು 42ನೇ ತಿದ್ದುಪಡಿ, ನಾಲ್ಕನೇದು 44ನೇ ತಿದ್ದುಪಡಿ. ಉತ್ತರ 42ನೇ ತಿದ್ದುಪಡಿ. ಪ್ರಶ್ನೆ 54, ಯಾರ ಶಿಫಾರಸುಗಳ ಆಧಾರದಲ್ಲಿ ಕೇಂದ್ರ ಸರ್ಕಾರವು ರಾಜ್ಯಗಳಿಗೆ ಹಣಕಾಸಿನ ನೆರವನ್ನು ನೀಡುತ್ತದೆ? ಆಪ್ಷನ್ 1 ನಿಯಂತ್ರಕರು ಮತ್ತು ಭಾರತದ ಮಹಾಲೆಕ್ಕಪಾಲರ ಶಿಫಾರಸಿನಂತೆ, ಎರಡನೇದು ಹಣಕಾಸಿನ ಆಯೋಗದ ಶಿಫಾರಸಿನಂತೆ, ಮೂರನೇದು ಯೋಜನಾ ಆಯೋಗದ ಶಿಫಾರಸಿನಂತೆ, ನಾಲ್ಕನೇದು ರಾಷ್ಟ್ರಪತಿಯವರ ಶಿಫಾರಸಿನಂತೆ. ಉತ್ತರ ಹಣಕಾಸಿನ ಆಯೋಗದ ಶಿಫಾರಸಿನಂತೆ. ಪ್ರಶ್ನೆ 55, ಭಾರತ ಸಂವಿಧಾನದ 65ನೆಯ ತಿದ್ದುಪಡಿ ವಿಧೇಯಕವು ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ 1 ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಬುಡಕಟ್ಟುಗಳ ರಾಷ್ಟ್ರೀಯ ಆಯೋಗಕ್ಕೆ, ಎರಡನೆಯದು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಅಧಿನಿಯಮಕ್ಕೆ, ಮೂರನೇದು ಮಹಿಳೆಯರ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಸಂಬಂಧಿಸಿದ ರಾಷ್ಟ್ರೀಯ ಆಯೋಗಕ್ಕೆ, ನಾಲ್ಕನೇದು ಅಲ್ಪಸಂಖ್ಯಾತರ ಮತ್ತಿತರ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗಕ್ಕೆ. ಉತ್ತರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಬುಡಕಟ್ಟುಗಳ ರಾಷ್ಟ್ರೀಯ ಆಯೋಗಕ್ಕೆ. ಪ್ರಶ್ನೆ 56, ಭಾರತದ ಮಾನವ ಹಕ್ಕುಗಳ ಸಂರಕ್ಷಣಾ ಅಧಿನಿಯಮವು ಮಂಜೂರಾದ ಇಸವಿಯು? ಆಪ್ಷನ್ 1 1993, ಎರಡನೇದು 1996, ಮೂರನೇದು 1979, ನಾಲ್ಕನೇದು 1989. ಉತ್ತರ 1993. ಪ್ರಶ್ನೆ 57, ಜಾಗತಿಕ ಮಾನವ ಹಕ್ಕುಗಳ ಘೋಷಣೆ ಮಂಜೂರಾದ ಇಸವಿಯು? ಆಪ್ಷನ್ 1 1945, ಎರಡನೇದು 1948, ಮೂರನೇದು 1951, ನಾಲ್ಕನೇದು 1965. ಉತ್ತರ 1948. ಪ್ರಶ್ನೆ 58, ಭಾರತದ ಸಾಮಾಜಿಕ ರಚನಾ ವ್ಯವಸ್ಥೆಗೆ ಬಹುಮಟ್ಟಿಗೆ ಆಧಾರವಾಗಿರುವುದು? ಆಪ್ಷನ್ 1 ಭಾಷಾ ಪರವಾದ ತಾದಾತ್ಮ್ಯ, ಎರಡನೇದು ಪ್ರಾದೇಶಿಕ ತಾದಾತ್ಮ್ಯ, ಮೂರನೇದು ಜಾತೀಯ ತಾದಾತ್ಮ್ಯ, ನಾಲ್ಕನೇದು ಗುಂಪುಗಳೊಂದಿಗಿನ ತಾದಾತ್ಮ್ಯ. ಉತ್ತರ ಜಾತೀಯ ತಾದಾತ್ಮ್ಯ. ಪ್ರಶ್ನೆ 59, ಈ ಕೆಳಗಿನವುಗಳಲ್ಲಿ ಭಾರತದಲ್ಲಿ ಕಂಡುಬರುವ ಕೋಮುವಾದಕ್ಕೆ ಯಾವುದು ಜವಾಬ್ದಾರವಲ್ಲ? ಆಪ್ಷನ್ 1 ಅದು ವಸಾಹತುಶಾಹಿತ್ವದ ಕೊಡುಗೆ, ಎರಡನೆಯದು ಧಾರ್ಮಿಕ ಮತಾಂಧತೆ, ಮೂರನೇದು ಕೋಮು ಹಣೆಪಟ್ಟಿ ಅಂಟಿಸಿಕೊಂಡಿರುವ ಸಂಸ್ಥೆಗಳು, ನಾಲ್ಕನೇದು ಸಾಮಾಜಿಕ ಉಂಬಳಿ. ಉತ್ತರ ಸಾಮಾಜಿಕ ಉಂಬಳಿ.
ಪ್ರಶ್ನೆ 60. ಇಲ್ಲಿ ಕೋಮು ಗಲಭೆಗಳು ಮತ್ತು ಹಿಂಸಾಚಾರಗಳು ಸಂಭವಿಸಿರುವುದು? ಆಪ್ಷನ್ 1, ಭಾರತದ ಕೆಲವು ರಾಜ್ಯಗಳಲ್ಲಿ ಮಾತ್ರ. ಎರಡನೆಯದು, ಭಾರತದಲ್ಲಿ ಹೆಚ್ಚು ಕಡಿಮೆ ಎಲ್ಲ ರಾಜ್ಯಗಳಲ್ಲಿ. ಮೂರನೇದು, ಉತ್ತರದ ರಾಜ್ಯಗಳಲ್ಲಿ. ನಾಲ್ಕನೇದು, ಪಶ್ಚಿಮದ ರಾಜ್ಯಗಳಲ್ಲಿ. ಉತ್ತರ, ಭಾರತದ ಕೆಲವು ರಾಜ್ಯಗಳಲ್ಲಿ ಮಾತ್ರ. ಪ್ರಶ್ನೆ 61. ಮಂಡಲ್ ಆಯೋಗವು ಇತರ ಹಿಂದುಳಿದ ಸಮುದಾಯಗಳಿಗೆ ಒಬಿಸಿ ಯಾವ ಪರಿಮಾಣದ ಉದ್ಯೋಗ ಮೀಸಲಾತಿಗೆ ಶಿಫಾರಸು ಮಾಡಿದೆ? ಆಪ್ಷನ್ 1, 27%. ಎರಡನೇದು 22%. ಮೂರನೇದು 22.5%. ನಾಲ್ಕನೇದು 28%. ಉತ್ತರ, 27%. ಪ್ರಶ್ನೆ 62. ಪ್ರಾದೇಶಿಕತೆಯ ಅತ್ಯುಗ್ರ ರೂಪವು ಯಾವುದು? ಆಪ್ಷನ್ 1, ಪ್ರತ್ಯೇಕ ರಾಜ್ಯದ ಬೇಡಿಕೆ. ಎರಡನೇದು, ಅಂತಾರಾಜ್ಯ ವಿವಾದಗಳು. ಮೂರನೇದು, ಪ್ರದೇಶಗಳು ಮುಂದಿಡುತ್ತಿರುವ ಭಾರತದಿಂದ ಬೆರಗಾಗುವ ಸ್ವಾತಂತ್ರ್ಯದ ಬೇಡಿಕೆ. ನಾಲ್ಕನೇದು, ಸಮತೋಲನದ ಆರ್ಥಿಕ ಬೆಳವಣಿಗೆ. ಉತ್ತರ, ಪ್ರದೇಶಗಳು ಮುಂದಿಡುತ್ತಿರುವ ಭಾರತದಿಂದ ಬೇರಾಗುವ ಸ್ವಾತಂತ್ರ್ಯದ ಬೇಡಿಕೆ. ಪ್ರಶ್ನೆ 63. ಈ ಕೆಳಗಿನವುಗಳಲ್ಲಿ ಭಾರತೀಯ ಸಂವಿಧಾನದ ವಿಶಿಷ್ಟ ಲಕ್ಷಣವು ಯಾವುದು? ಆಪ್ಷನ್ 1, ಭಾರತವು ಒಂದು ಮತೀಯ ರಾಷ್ಟ್ರ. ಎರಡನೆಯದು, ಇದು ಒಂದು ಮತಾತೀತ ರಾಷ್ಟ್ರ. ಮೂರನೇದು, ಇದು ಬಂಡವಾಳಶಾಹಿ ರಾಷ್ಟ್ರ. ನಾಲ್ಕನೇದು, ಇದು ಒಂದು ಸರ್ವಾಧಿಕಾರಿ ರಾಷ್ಟ್ರ. ಉತ್ತರ, ಇದು ಬಂಡವಾಳಶಾಹಿ ರಾಷ್ಟ್ರ. ಪ್ರಶ್ನೆ 64. 1963ರ ಅಧಿಕೃತ ಭಾಷಾ ಅಧಿನಿಯಮಕ್ಕೆ ಯಾವಾಗ ತಿದ್ದುಪಡಿ ತರಲಾಯಿತು? ಆಪ್ಷನ್ 1, 1964ರಲ್ಲಿ. ಎರಡನೆಯದು 1965ರಲ್ಲಿ. ಮೂರನೇದು 1966ರಲ್ಲಿ. ನಾಲ್ಕನೇದು 1967ರಲ್ಲಿ. ಉತ್ತರ, 1967ರಲ್ಲಿ. ಪ್ರಶ್ನೆ 65. ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಭಾಷೆಗಳ ತಳಹದಿಯಲ್ಲಿ ಪ್ರಾಂತ್ಯಗಳ ಪುನಃಸಂಘಟನೆಗೆ ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಚೋದನೆ ನೀಡಿತು? ಆಪ್ಷನ್ 1, ಧರ್ ಸಮಿತಿಯ ವರದಿ. ಎರಡನೇದು, ಜಸ್ಟಿಸ್ ವಾಂಚು ಸಮಿತಿ ವರದಿ. ಮೂರನೇದು, ಪೊಟ್ಟಿ ಶ್ರೀರಾಮುಲುರವರ ಮರಣ. ನಾಲ್ಕನೇದು, ಪ್ರಾಂತ್ಯ ಪುನಃಸಂಘಟನಾ ಆಯೋಗದ ವರದಿ. ಉತ್ತರ, ಪೊಟ್ಟಿ ಶ್ರೀರಾಮುಲುರವರ ಮರಣ. ಪ್ರಶ್ನೆ 66. ಬಹುಪಕ್ಷೀಯ ವ್ಯವಸ್ಥೆಯ ಮುಖ್ಯ ದೋಷ ಯಾವುದು? ಆಪ್ಷನ್ 1, ಅದು ಸಚಿವ ಸಂಪುಟದ ನಿರಂಕುಶ ಪ್ರಭುತ್ವಕ್ಕೆ ಕಾರಣವಾಗುತ್ತದೆ. ಎರಡನೆಯದು, ಪ್ರತಿನಿಧಿಗಳನ್ನು ಚುನಾಯಿಸುವಾಗ ಜನರಿಗಿರುವ ಆಯ್ಕೆಯು ಪರಿಮಿತವಾಗಿರುತ್ತದೆ. ಮೂರನೆಯದು, ಸರ್ಕಾರದ ರಾಜಕೀಯ ನಿರ್ಧಾರಗಳನ್ನು ವಿರೋಧ ಪಕ್ಷವು ಮುಕ್ತವಾಗಿ ಟೀಕಿಸುವಂತಿಲ್ಲ. ನಾಲ್ಕನೆಯದು, ಅದು ಪದೇ ಪದೇ ಸಂವಿಧಾನಿಕ ಬಿಕ್ಕಟ್ಟು ತಲೆದೋರುವಂತೆ ಮಾಡುತ್ತದೆ. ಉತ್ತರ, ಅದು ಪದೇ ಪದೇ ಸಂವಿಧಾನಿಕ ಬಿಕ್ಕಟ್ಟು ತಲೆದೋರುವಂತೆ ಮಾಡುತ್ತದೆ.
ಪ್ರಶ್ನೆ 67. ಪ್ರಜಾಪ್ರಭುತ್ವದಲ್ಲಿ ರಾಜಕೀಯ ಪಕ್ಷಕ್ಕೆ ಈ ಕೆಳಗಿನವುಗಳಲ್ಲಿ ಯಾವುದು ಕಡ್ಡಾಯವಾಗಿ ಇರಲೇಬೇಕಾದ ಗುಣಲಕ್ಷಣವಲ್ಲ? ಆಪ್ಷನ್ 1 ಕಾರ್ಯಕರ್ತರು, ಎರಡನೇದು ಒಂದು ಸಂಸ್ಥೆ, ಮೂರನೆಯದು ನಾಯಕತ್ವ, ನಾಲ್ಕನೇದು ಹಣಕಾಸು. ಉತ್ತರ ಹಣಕಾಸು. ಪ್ರಶ್ನೆ 68. ಒತ್ತಡ ಗುಂಪುಗಳು ರಾಜಕೀಯ ಪಕ್ಷಗಳಿಗಿಂತ ಹೇಗೆ ಭಿನ್ನವಾಗಿದೆ? ಆಪ್ಷನ್ 1, ಈ ಗುಂಪುಗಳಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತವೆ. ಎರಡನೆಯದು, ಇವುಗಳ ಕಾರ್ಯಕ್ಷೇತ್ರ ಪರಿಮಿತವಾಗಿರುತ್ತದೆ. ಮೂರನೇದು, ಅವುಗಳ ವಿಶಾಲವಾದ ಉದ್ದೇಶಗಳನ್ನು ಬೆಂಬತ್ತುತ್ತವೆ. ನಾಲ್ಕನೇದು, ಅವುಗಳು ಭಾರಿ ಸಂಖ್ಯೆಯ ಸದಸ್ಯರನ್ನು ಹೊಂದಿರುತ್ತವೆ. ಉತ್ತರ ಇವುಗಳ ಕಾರ್ಯಕ್ಷೇತ್ರ ಪರಿಮಿತವಾಗಿರುತ್ತದೆ. ಪ್ರಶ್ನೆ 69. ಆಸಕ್ತಿ ಗುಂಪುಗಳ ಮೂಲ ಲಕ್ಷಣಗಳಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಒಂದಾಗಿದೆ? ಆಪ್ಷನ್ 1, ಅವುಗಳು ರಾಷ್ಟ್ರದ ಹಿತಾಸಕ್ತಿಗಳನ್ನು ಪ್ರೋತ್ಸಾಹಿಸುತ್ತವೆ. ಎರಡನೇದು, ಅವುಗಳು ರಾಜಕಾರಣದೊಂದಿಗೆ ಸರಿಹೊಂದಿಕೊಳ್ಳುತ್ತವೆ. ಮೂರನೇದು, ಅವುಗಳು ಕಮ್ಯುನಿಸ್ಟ್ ರಾಷ್ಟ್ರಗಳಲ್ಲಿ ಮಾತ್ರ ಕಂಡುಬರುತ್ತದೆ. ನಾಲ್ಕನೇದು, ಅವುಗಳು ತಮ್ಮ ಸದಸ್ಯರ ಹಿತಾಸಕ್ತಿಗಳಿಗೆ ಪ್ರೋತ್ಸಾಹ ನೀಡುತ್ತದೆ. ಉತ್ತರ ಅವುಗಳು ತಮ್ಮ ಸದಸ್ಯರ ಹಿತಾಸಕ್ತಿಗಳಿಗೆ ಪ್ರೋತ್ಸಾಹ ನೀಡುತ್ತದೆ. ಪ್ರಶ್ನೆ 70. ಒತ್ತಡ ಗುಂಪುಗಳು. ಆಪ್ಷನ್ 1, ಶಾಂತಿಯುತ ವಿಧಾನಗಳನ್ನು ಮಾತ್ರ ಅನುಸರಿಸುತ್ತವೆ. ಎರಡನೇದು, ಅವುಗಳು ಹಿಂಸಾ ವಿಧಾನಗಳನ್ನು ಮಾತ್ರ ಅನುಸರಿಸುತ್ತವೆ. ಮೂರನೇದು, ಶಾಂತಿಯುತ ಮತ್ತು ಹಿಂಸಾತ್ಮಕ ವಿಧಾನಗಳೆರಡನ್ನೂ ಅನುಸರಿಸುತ್ತವೆ. ನಾಲ್ಕನೇದು, ಅವುಗಳು ಈ ಯಾವ ವಿಧಾನಗಳನ್ನು ಅನುಸರಿಸುವುದಿಲ್ಲ. ಉತ್ತರ ಶಾಂತಿಯುತ ಮತ್ತು ಹಿಂಸಾತ್ಮಕ ವಿಧಾನಗಳೆರಡನ್ನೂ ಅನುಸರಿಸುತ್ತವೆ. ಪ್ರಶ್ನೆ 71. ತೃತೀಯ ಜಗತ್ತಿನ ಬಹು ಹೆಚ್ಚಿನ ದೇಶಗಳಲ್ಲಿ ರಾಜಕೀಯ ಪಕ್ಷಗಳು. ಆಪ್ಷನ್ 1, ಪ್ರಸಿದ್ಧ ವ್ಯಕ್ತಿಗಳನ್ನೇ ಆಶ್ರಯಿಸಿರುವ ಸಂಘಟನೆಗಳಾಗಿವೆ. ಎರಡನೆಯದು, ಕಟ್ಟುನಿಟ್ಟಾಗಿ ಸಿದ್ಧಾಂತಗಳನ್ನು ಆಧರಿಸಿರುವ ಸಂಘಟನೆಗಳಾಗಿವೆ. ಮೂರನೇದು, ಸುಸಂಗತ ಸಂಘಟನೆಗಳಾಗಿವೆ. ನಾಲ್ಕನೇದು, ವಿಕೇಂದ್ರೀಕೃತ ಸಂಘಟನೆಗಳಾಗಿವೆ. ಉತ್ತರ ಪ್ರಸಿದ್ಧ ವ್ಯಕ್ತಿಗಳನ್ನೇ ಆಶ್ರಯಿಸಿರುವ ಸಂಘಟನೆಗಳಾಗಿವೆ. ಪ್ರಶ್ನೆ 72. ಆಸಕ್ತಿ ಗುಂಪು ಒತ್ತಡ ಗುಂಪಾಗಿ ಪರಿವರ್ತನೆ ಹೊಂದುವುದು ಯಾವಾಗ? ಆಪ್ಷನ್ 1, ಅದು ಉದ್ದೇಶ ಸಾಧನೆಗಾಗಿ ಸೈನಿಕ ಶಕ್ತಿಯನ್ನು ಬಳಸಿಕೊಳ್ಳುವ ಮಟ್ಟಕ್ಕೆ ಇಳಿದಾಗ. ಎರಡನೆಯದು, ತನ್ನ ಸದಸ್ಯರ ಹಿತಾಸಕ್ತಿ ಸಂರಕ್ಷಣೆಗಾಗಿ ಶಾಸನ ರಚಿಸಲು ಸರ್ಕಾರದ ಮೇಲೆ ಒತ್ತಡವನ್ನು ಹೇರಿದಾಗ. ಮೂರನೆಯದು, ಸಂವಿಧಾನೇತರ ವಿಧಾನಗಳನ್ನು ಅನುಸರಿಸಿದಾಗ. ನಾಲ್ಕನೆಯದು, ಸಾರ್ವತ್ರಿಕ ಮುಷ್ಕರ, ಬಂದ್ ಮುಂತಾದವುಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಾಗ. ಉತ್ತರ ತನ್ನ ಸದಸ್ಯರ ಹಿತಾಸಕ್ತಿ ಸಂರಕ್ಷಣೆಗಾಗಿ ಶಾಸನ ರಚಿಸಲು ಸರ್ಕಾರದ ಮೇಲೆ ಒತ್ತಡವನ್ನು ಹೇರಿದಾಗ.
ಪ್ರಶ್ನೆ 73, ನರ್ಮದಾ ಬಚಾವೋ ಚಳುವಳಿಗೆ ಸಂಬಂಧಿಸಿರುವ ರಾಜ್ಯಗಳು ಯಾವುವು? ಆಪ್ಷನ್ 1 ಮಧ್ಯಪ್ರದೇಶ ಮತ್ತು ಗುಜರಾತ್, ಎರಡನೇದು ಮಹಾರಾಷ್ಟ್ರ ಮತ್ತು ಗೋವಾ, ಮೂರನೇದು ಗುಜರಾತ್ ಮತ್ತು ಮಹಾರಾಷ್ಟ್ರ, ನಾಲ್ಕನೇದು ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶ. ಉತ್ತರ ಮಧ್ಯಪ್ರದೇಶ ಮತ್ತು ಗುಜರಾತ್. ಪ್ರಶ್ನೆ 74, ಸೈಲೆಂಟ್ ವ್ಯಾಲಿ ಮೌನ ಕಣಿವೆ ಚಳವಳಿಯು ಒಂದು ಆಪ್ಷನ್ 1 ಸಾಮಾಜಿಕ ಚಳವಳಿ, ಎರಡನೇದು ಪರಿಸರವಾದಿ ಚಳವಳಿ, ಮೂರನೆಯದು ರಾಜಕೀಯ ಚಳವಳಿ, ನಾಲ್ಕನೇದು ಧಾರ್ಮಿಕ ಚಳವಳಿ. ಉತ್ತರ ಪರಿಸರವಾದಿ ಚಳವಳಿ. ಪ್ರಶ್ನೆ 75, ಇಂಡಿಗೋ ಚಳವಳಿ ಯಾವ ರಾಜ್ಯದಲ್ಲಿ ಪ್ರಾರಂಭವಾಯಿತು? ಆಪ್ಷನ್ 1 ಬಿಹಾರ್ನಲ್ಲಿ, ಎರಡನೇದು ಕೇರಳದಲ್ಲಿ, ಮೂರನೇದು ಒರಿಸ್ಸಾದಲ್ಲಿ, ನಾಲ್ಕನೇದು ಪಶ್ಚಿಮ ಬಂಗಾಳದಲ್ಲಿ. ಉತ್ತರ ಬಿಹಾರ್ನಲ್ಲಿ. ಪ್ರಶ್ನೆ 76, ಸಾಮಾಜಿಕ ಚಳವಳಿ ಈ ಮುಂದಿನ ಯಾವುದನ್ನು ಬದಲಿಸುವುದಕ್ಕಾಗಿ ಅಥವಾ ಯಾವುದರಲ್ಲಿ ತಲೆದೋರಿದ ಬದಲಾವಣೆಗಳನ್ನು ಪ್ರತಿಭಟಿಸಲಿಕ್ಕಾಗಿ ನಡೆಯುವ ಸುಸಂಘಟಿತ ಪ್ರಯತ್ನಗಳಾಗಿವೆ? ಆಪ್ಷನ್ 1 ವೈಯಕ್ತಿಕ ವರ್ತನೆಯಲ್ಲಿ ತಲೆದೋರಿದ ಬದಲಾವಣೆಗಳನ್ನು, ಎರಡನೆಯದು ರಾಜಕೀಯ ವ್ಯವಸ್ಥೆಯಲ್ಲಿ ತಲೆದೋರಿದ ಬದಲಾವಣೆಗಳನ್ನು, ಮೂರನೇದು ಸಾಮಾಜಿಕ ವ್ಯವಸ್ಥೆಯಲ್ಲಿ ತಲೆದೋರಿದ ಬದಲಾವಣೆಗಳನ್ನು, ನಾಲ್ಕನೇದು ಮುಂದಾಳುಗಳಲ್ಲಿ ತಲೆದೋರಿದ ಬದಲಾವಣೆಗಳನ್ನು. ಉತ್ತರ ಸಾಮಾಜಿಕ ವ್ಯವಸ್ಥೆಯಲ್ಲಿ ತಲೆದೋರಿದ ಬದಲಾವಣೆಗಳನ್ನು. ಪ್ರಶ್ನೆ 77, ಈ ಕೆಳಗಿನವುಗಳಲ್ಲಿ ಯಾವುದು ಸರ್ವೋಚ್ಚ ನ್ಯಾಯಾಲಯದ ಅಪೀಲು ಸ್ವೀಕರಿಸುವ ಅಧಿಕಾರ ಕ್ಷೇತ್ರದೊಳಗೆ ಬರುವುದಿಲ್ಲ? ಆಪ್ಷನ್ 1 ಸಂವಿಧಾನಕ್ಕೆ ಸಂಬಂಧಿಸಿದ ಪ್ರಕರಣಗಳು, ಎರಡನೇದು ಸಲಹಾತ್ಮಕ ಪ್ರಕರಣಗಳು, ಮೂರನೇದು ಸಿವಿಲ್ ಪ್ರಕರಣಗಳು, ನಾಲ್ಕನೇದು ಕ್ರಿಮಿನಲ್ ಪ್ರಕರಣಗಳು. ಉತ್ತರ ಸಲಹಾತ್ಮಕ ಪ್ರಕರಣಗಳು. ಪ್ರಶ್ನೆ 78, ಸಾರ್ವತ್ರಿಕ ಹಿತಾಸಕ್ತಿ ಕೋರ್ಟು ವ್ಯವಹಾರಗಳೆಂದರೆ? ಆಪ್ಷನ್ 1 ಸಾರ್ವಜನಿಕರ ಹಿತಾಸಕ್ತಿಗೆ ಸಂಬಂಧಪಟ್ಟ ಯಾವುದೇ ಸಂಗತಿ, ಎರಡನೆಯದು ಅನ್ಯಾಯಕ್ಕೀಡಾದವನು ನ್ಯಾಯಾಲಯಕ್ಕೆ ತರುವ ಸಾರ್ವಜನಿಕ ಹಿತಾಸಕ್ತಿಗೆ ಸಂಬಂಧಿಸಿದ ಪ್ರಕರಣ, ಮೂರನೇದು ಸರ್ವೋಚ್ಚ ನ್ಯಾಯಾಲಯ ನೀಡುವ ಒಂದು ಆದೇಶ, ನಾಲ್ಕನೆಯದು ಯಾವ ವ್ಯಕ್ತಿಯಾದರೂ ತರಬಹುದಾದ ಆದರೆ ಸಾರ್ವಜನಿಕ ಹಿತಾಸಕ್ತಿಯನ್ನೊಳಗೊಂಡ ಪ್ರಕರಣ. ಉತ್ತರ ಯಾವ ವ್ಯಕ್ತಿಯಾದರೂ ತರಬಹುದಾದ ಆದರೆ ಸಾರ್ವಜನಿಕ ಹಿತಾಸಕ್ತಿಯನ್ನೊಳಗೊಂಡ ಪ್ರಕರಣ. ಪ್ರಶ್ನೆ 79, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗವು ಭಾರತದಲ್ಲಿ ಯಾವಾಗ ಸ್ಥಾಪಿಸಲ್ಪಟ್ಟಿತು? ಆಪ್ಷನ್ 1 1992, ಎರಡನೇದು 1993, ಮೂರನೇದು 1994, ನಾಲ್ಕನೇದು 1995. ಉತ್ತರ 1993.
ಪ್ರಶ್ನೆ 80. ಗುಡ್ ಗವರ್ನೆನ್ಸ್, ಉತ್ತಮ ಆಡಳಿತ ಎಂಬ ಪರಿಕಲ್ಪನೆಯನ್ನು 1989ರಲ್ಲಿ ಯಾವ ಸಂಸ್ಥೆಯು ರೂಪಿಸಿತು? ಆಪ್ಷನ್ 1 ಜಾಗತಿಕ ಬ್ಯಾಂಕು, ಎರಡನೆಯದು IMF, ಮೂರನೇದು ಯುನೆಸ್ಕೋ, ನಾಲ್ಕನೇದು UNDP. ಉತ್ತರ ಜಾಗತಿಕ ಬ್ಯಾಂಕು. ಪ್ರಶ್ನೆ 81. ಪ್ರಜಾಪ್ರಭುತ್ವ, ಅಭಿವೃದ್ಧಿ ಮತ್ತು ಉತ್ತಮ ಆಡಳಿತಗಳು. ಆಪ್ಷನ್ 1 ಪರಸ್ಪರ ಎದುರಾಳಿಗಳು, ಎರಡನೇದು ಪರಸ್ಪರ ಹೆಚ್ಚುವರಿಯಾಗಿವೆ, ಮೂರನೇದು ಪರಸ್ಪರ ಪೂರಕವಾಗಿವೆ, ನಾಲ್ಕನೇದು ಪರಸ್ಪರ ವಿರುದ್ಧವಾಗಿವೆ. ಉತ್ತರ ಪರಸ್ಪರ ಪೂರಕವಾಗಿವೆ. ಪ್ರಶ್ನೆ 82. ಉತ್ತಮ ಆಡಳಿತ ಪೂರ್ವಭಾವಿ ಷರತ್ತೆಂದರೆ? ಆಪ್ಷನ್ 1 ಮಿತಿ ಮೀರಿದಷ್ಟು ನಿಯಮಗಳು ಮತ್ತು ವಿಧಾನಗಳು, ಎರಡನೇದು ಪಾರದರ್ಶಕವೂ ಉತ್ತರದಾಯಿಯೂ ಆದ ಸರ್ಕಾರ ಯಂತ್ರ, ಮೂರನೇದು ಕೇಂದ್ರೀಕರಣ, ನಾಲ್ಕನೇದು ಕಡಿಮೆ ಸಮುದಾಯ ಭಾಗಿತ್ವ. ಉತ್ತರ ಪಾರದರ್ಶಕವೂ ಉತ್ತರದಾಯಿಯೂ ಆದ ಸರ್ಕಾರ ಯಂತ್ರ. ಪ್ರಶ್ನೆ 83. ಕೇಂದ್ರ ಸರ್ಕಾರವು ತನ್ನ ಮಾಹಿತಿ ತಂತ್ರಜ್ಞಾನ ಧೋರಣೆಯನ್ನು ಯಾವ ಇಸವಿಯಲ್ಲಿ ಘೋಷಿಸಿತು? ಆಪ್ಷನ್ 1 1996ರಲ್ಲಿ, ಎರಡನೇದು 1997ರಲ್ಲಿ, ಮೂರನೇದು 1998ರಲ್ಲಿ, ನಾಲ್ಕನೇದು 1999ರಲ್ಲಿ. ಉತ್ತರ 1998ರಲ್ಲಿ. ಪ್ರಶ್ನೆ 84. ಕರ್ನಾಟಕದಲ್ಲಿ ಭೂಮಿ ಯೋಜನೆಯನ್ನು ಚರ್ಚೆಗೆಂದು ಎತ್ತಿಕೊಂಡವರು ಯಾರು? ಆಪ್ಷನ್ 1 ಬಿಲ್ ಗೇಟ್ಸ್, ಎರಡನೆಯದು ನಾರಾಯಣಮೂರ್ತಿ, ಮೂರನೇದು ಪ್ರಮೋದ್ ಮಹಾಜನ್, ನಾಲ್ಕನೇದು ರಾಜೀವ್ ಚಾವ್ಲಾ. ಉತ್ತರ ರಾಜೀವ್ ಚಾವ್ಲಾ. ಪ್ರಶ್ನೆ 85. ವೃತ್ತಿಪರ ವರ್ಗದಲ್ಲಿ ಸೇವಾ ವಿತರಣಾ ಕ್ಷೇತ್ರದಲ್ಲಿನ ಅಸಾಧಾರಣ ಸಾಧನೆಗಾಗಿ 2006ರಲ್ಲಿ ಸಿಲ್ವರ್ ಐಕಾನ್ ಅನ್ನು ಗಳಿಸಿದ ಕರ್ನಾಟಕದ ಯೋಜನೆಯು ಯಾವುದು? ಆಪ್ಷನ್ 1 ಕಾವೇರಿ, ಎರಡನೇದು ಖಜಾನೆ, ಮೂರನೇದು ಬೆಂಗಳೂರು 1, ನಾಲ್ಕನೇದು ಸ್ಮಾರ್ಟ್ ಸ್ಕೂಲ್ ಪ್ರಾಜೆಕ್ಟ್. ಉತ್ತರ ಖಜಾನೆ. ಪ್ರಶ್ನೆ 86. ಇ ಆಡಳಿತ ಯೋಜನೆಯಾದ ಕಾವೇರಿಯು ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ 1 ಸರ್ಕಾರಿ ಇಲಾಖೆಗಳ ಕಂಪ್ಯೂಟರೀಕರಣಕ್ಕೆ, ಎರಡನೆಯದು ಗ್ರಾಮೀಣ ಭೂ ದಾಖಲೆಗಳ ಕಂಪ್ಯೂಟರೀಕರಣಕ್ಕೆ, ಮೂರನೇದು ಸಾರ್ವಜನಿಕರಿಗೆ ಪ್ರಯೋಜನಕರವಾಗುವ ಸೇವೆಗಳ ಕಂಪ್ಯೂಟರೀಕರಣಕ್ಕೆ, ನಾಲ್ಕನೇದು ಸಬ್ ರಿಜಿಸ್ಟ್ರಾರ್ ಕಚೇರಿಯ ಕಂಪ್ಯೂಟರೀಕರಣಕ್ಕೆ. ಉತ್ತರ ಸಬ್ ರಿಜಿಸ್ಟ್ರಾರ್ ಕಚೇರಿಯ ಕಂಪ್ಯೂಟರೀಕರಣಕ್ಕೆ. ಪ್ರಶ್ನೆ 87. ಕರ್ನಾಟಕವು ನೀರಾವರಿ ಮತ್ತು ಕೃಷಿ ಕ್ಷೇತ್ರಗಳಲ್ಲಿ ದಾಪುಗಾಲು ಹಾಕುತ್ತಾ ಮುನ್ನಡೆಯುವಂತೆ ಮಾಡಿದ ನಾಯಕ ಯಾರು? ಆಪ್ಷನ್ 1 ಎಸ್ ನಿಜಲಿಂಗಪ್ಪ, ಎರಡನೆಯದು ವೀರಪ್ಪ ಮೊಯ್ಲಿ, ಮೂರನೇದು ಎಸ್.ಎಂ. ಕೃಷ್ಣ, ನಾಲ್ಕನೇದು ಎಚ್.ಡಿ. ದೇವೇಗೌಡ. ಉತ್ತರ ಎಸ್ ನಿಜಲಿಂಗಪ್ಪ.
ಪ್ರಶ್ನೆ 88, ಕರ್ನಾಟಕದಲ್ಲಿ ರಾಜಕಾರಣದಲ್ಲಿ ಜಾತಿ ಆಧಾರಿತ ಗುಂಪುಗಳಿಗೆ ಪ್ರೋತ್ಸಾಹ ಕೊಡದಿದ್ದ ನಾಯಕ ಯಾರು? ಆಪ್ಷನ್ 1 KC Reddy, ಎರಡನೇದು BD Jatti, ಮೂರನೇದು ಕೆಂಗಲ್ ಹನುಮಂತಯ್ಯ, ನಾಲ್ಕನೇದು SR Kanti. ಉತ್ತರ ಕೆಂಗಲ್ ಹನುಮಂತಯ್ಯ. ಪ್ರಶ್ನೆ 89, ಕರ್ನಾಟಕದಲ್ಲಿ ಮೊಟ್ಟಮೊದಲ ಕಾಂಗ್ರೆಸ್ಸೇತರ ಸರ್ಕಾರವು ಅಧಿಕಾರಕ್ಕೆ ಬಂದ ಇಸವಿಯು? ಆಪ್ಷನ್ 1 1980, ಎರಡನೇದು 1983, ಮೂರನೇದು 1990, ನಾಲ್ಕನೇದು 1992. ಉತ್ತರ 1983. ಪ್ರಶ್ನೆ 90, ಕರ್ನಾಟಕ ರಾಜಕಾರಣದಲ್ಲಿ ಇತ್ತೀಚಿನ ದಶಕಗಳಲ್ಲಿ ಯಾವುದರ ಆವಿರ್ಭಾವದ ಫಲವಾಗಿ ಹೊಂದಾಣಿಕೆ ಮತ್ತು ಒಮ್ಮತಗಳ ಸಾಮಾನ್ಯ ಸಂಗತಿಗಳಾದವು? ಆಪ್ಷನ್ 1 ಸೋದರ ವರ್ಗ, ಎರಡನೇದು ಪ್ರಜಾತಂತ್ರವಾದ, ಮೂರನೇದು ದಲಿತ ಶಕ್ತಿ ಮತ್ತು ಹಿಂದುಳಿದ ವರ್ಗಗಳ ಶಕ್ತಿ, ನಾಲ್ಕನೇದು ಜಾತ್ಯತೀತ. ಉತ್ತರ ದಲಿತ ಶಕ್ತಿ ಮತ್ತು ಹಿಂದುಳಿದ ವರ್ಗಗಳ ಶಕ್ತಿ. ಪ್ರಶ್ನೆ 91, ರಾಷ್ಟ್ರೀಯ ನವನಿರ್ಮಾಣ ವೇದಿಕೆಯನ್ನು ಪ್ರಾರಂಭಿಸಿದ ನಾಯಕರು ಯಾರು? ಆಪ್ಷನ್ 1 HD Deve Gowda, ಎರಡನೇದು ಎಸ್ ನಿಜಲಿಂಗಪ್ಪ, ಮೂರನೇದು ದೇವರಾಜ ಅರಸ್, ನಾಲ್ಕನೇದು ರಾಮಕೃಷ್ಣ ಹೆಗಡೆ. ಉತ್ತರ ರಾಮಕೃಷ್ಣ ಹೆಗಡೆ. ಪ್ರಶ್ನೆ 92, ಮೈಸೂರು ಎಂದಿದ್ದ ರಾಜ್ಯದ ಹೆಸರು ಕರ್ನಾಟಕ ಎಂದು ಬದಲಾದದ್ದು ಯಾವ ಇಸವಿಯಲ್ಲಿ? ಆಪ್ಷನ್ 1 1971, ಎರಡನೇದು 1972, ಮೂರನೇದು 1973, ನಾಲ್ಕನೇದು 1974. ಉತ್ತರ 1973. ಪ್ರಶ್ನೆ 93, ಘಟಪ್ರಭಾ ಮತ್ತು ಮಲಪ್ರಭಾ ಪ್ರದೇಶಗಳಲ್ಲಿ ಈ ಕೆಳಗಿನವರಲ್ಲಿ ಯಾರ ಅಧಿಕಾರಾವಧಿಯಲ್ಲಿ ರೈತ ಚಳವಳಿ ನಡೆಯಿತು? ಆಪ್ಷನ್ 1 ವೀರೇಂದ್ರ ಪಾಟೀಲ್, ಎರಡನೇದು SR Bommai, ಮೂರನೇದು ಗುಂಡೂರಾವ್, ನಾಲ್ಕನೇದು ಕಡಿದಾಳ ಮಂಜಪ್ಪ. ಉತ್ತರ ಗುಂಡೂರಾವ್. ಪ್ರಶ್ನೆ 94, ಕರ್ನಾಟಕದಲ್ಲಿ ಮೊಟ್ಟಮೊದಲು ಅಧಿಕೃತ ಭಾಷಾ ಸಮಿತಿ ಸ್ಥಾಪಿತವಾದದ್ದು ಯಾವಾಗ? ಆಪ್ಷನ್ 1 1962ರಲ್ಲಿ, ಎರಡನೇದು 1972ರಲ್ಲಿ, ಮೂರನೇದು 1973ರಲ್ಲಿ, ನಾಲ್ಕನೇದು 1958ರಲ್ಲಿ. ಉತ್ತರ 1958ರಲ್ಲಿ. ಪ್ರಶ್ನೆ 95, ಗೋಕಾಕ್ ಚಳವಳಿಯು ಮುಖ್ಯವಾಗಿ ಸಂಬಂಧಿಸಿದ್ದು ಯಾವುದಕ್ಕೆ? ಆಪ್ಷನ್ 1 ಶಿಕ್ಷಣದಲ್ಲಿ ಭಾಷಾ ನೀತಿಗೆ, ಎರಡನೇದು ಸಾಮಾಜಿಕ ವ್ಯವಹಾರಗಳಲ್ಲಿ ಭಾಷಾ ನೀತಿಗೆ, ಮೂರನೇದು ಆಡಳಿತದಲ್ಲಿ ಭಾಷಾ ನೀತಿಗೆ, ನಾಲ್ಕನೇದು ಹುದ್ದೆಗೆ ಹೊಸದಾಗಿ ಸೇರ್ಪಡೆಯಲ್ಲಿ ಭಾಷಾ ನೀತಿಗೆ. ಉತ್ತರ ಶಿಕ್ಷಣದಲ್ಲಿ ಭಾಷಾ ನೀತಿಗೆ.
ಪ್ರಶ್ನೆ 96, ಕರ್ನಾಟಕದಲ್ಲಿ ರೈತ ಚಳವಳಿಯ ಧ್ವನಿ ಅಬ್ಬರಿಸಲು ಆರಂಭಿಸಿದ್ದು ಯಾರು ಅಧಿಕಾರದಲ್ಲಿದ್ದಾಗ? ಆಪ್ಷನ್ 1 ಗುಂಡೂರಾವ್, ಎರಡನೇದು ರಾಮಕೃಷ್ಣ ಹೆಗಡೆ, ಮೂರನೇದು ದೇವರಾಜ ಅರಸ್, ನಾಲ್ಕನೇದು ಎಸ್.ಆರ್. ಬೊಮ್ಮಾಯಿ. ಉತ್ತರ ದೇವರಾಜ ಅರಸ್. ಪ್ರಶ್ನೆ 97, ನಾಗನಗೌಡ ಸಮಿತಿಯು ನೇಮಕಗೊಂಡ ಇಸವಿ ಯಾವುದು? ಆಪ್ಷನ್ 1 1958, ಎರಡನೇದು 1960, ಮೂರನೇದು 1961, ನಾಲ್ಕನೇದು 1962. ಉತ್ತರ 1960. Thank you.